ನಾನು ಹುಲಿ ಬಂದ್ರು ಎದುರಲ್ಲ, ಕಪ್ಪೆಗೆ ಮಾತ್ರ ಎದುರ್ತೀನಿ.
ಅದೇನ್ ಮಾಡುತ್ತೆ?
ಅದೇನ್ ಮಾಡ್ತಾ, ಅದನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಪಟ್ಟನ ಬಡಿ, ಏನ್ ಮಾಡುತ್ತೆ ಗೊತ್ತಾಗುತ್ತೆ.
ಏ ಹೋಗ, ಸ್ನಾನ ಮಾಡೋಗ, ತೆಗೆದ್ ಬಿಸಾಕಿ.
ನಾನು ಇಲ್ಲಿ ಮಾಡಲ್ಲ ಅತ್ತೆ, ಕೆರೆ ನೋಡ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಸ್ನಾನ ಮಾಡ್ತೀನಿ.
ಅಯ್ಯೋ ಬೇಡ ಮಾವ, ಕೋಲ್ಡ್ ಆಗುತ್ತೆ.
ಬೇಡ್ವೋ,
ನಿಮ್ಗೊಂದ್ ಚರಿಗೆ ನಾನೇ ನೀರ್ ಕಾಯಿಸ್ಕೊಡ್ತೀನಿ.
ಚರಗಿಲ್ಲಿ ಆದ್ರೆ ತುಂಬಾ ಕಡಿಮೆ ಆಗಿಬಿಡುತ್ತೆ, ಗ್ಲಾಸ್ ಅಲ್ಲಿ ಕಾಯಿಸ್ಬಿಡು, ಎಲ್ಲರೂ ಮಾಡ್ಬೋದು.
ಸರಿ.
ನನ್ ಮಾತು ಕೇಳೋ, ಬೇಡ ಕಣೋ.
ಏ ಹೋಗೆ, ನಾನು ಅಲ್ಲೇ ಬೇಡ ಅತ್ತೆ, ಬೇಡ
ಏ ಏನು ಒಬ್ರಿಗೊಬ್ರು ತಿರುಗಿಸ್ಕೊಂಡು ನೋಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ?
ಅತ್ತೆ. ಇವಳು ಯಾರು?
ಇದ ನಾನು ಬೆನ್ನಿಟ್ಟಿದ್ ಬೇತಾಳ,
ಬೇತಾಳ ಅಂದ್ರೆ ಮರದಲ್ಲಿ ನೇತಾಡ್ಬೇಕಿತ್ತು, ಇಲ್ಲಿದ್ದಾಳಲ್ಲತ್ತೆ.
ಇಲ್ಲಿ ನಾನು ಕುತ್ತಿಗೆ ಹಿಡ್ಕೊಂಡು ಜೋತಾಡಕ್ ಬಂದಿದೆ.
ಯಾರತ್ತೆ?
ಅಯ್ಯ, ನಿಮ್ಮ ಮಾವನವ್ರ ಮೊದಲೇ ಹೆಂಡತಿ ಮಗಳು,
ನಿಮ್ಗೂ ಮಗಳೇ ಆದ್ಲಲ್ಲ.
ನನ್ನ ಮಗಳು ಅಲ್ಲಿದೆ ನೋಡು, ಅದು ನನ್ನ ಮಗು. ಏ ನೀ ಜಾಸ್ತಿ ತಲೆ ತಿನ್ಬೇಡವಾ, ಡಬ್ಬಿ ಎರಡು, ಇಂಜಿನ್ ಒಂದೇ.
ವಾ, ಯಾವಾಗ ಅರ್ಥ ಆಯ್ತು, ಯಾವಾಗ ಅರ್ಥ ಆಯ್ತು.
ಏ ಏ ಏನನ್ನ ತಿನ್ನಾರಂಗ್ ಮಾಡ್ತಾ ಇದ್ಯಾ? ಆಹಾ, ಇಲ್ಲಿ ನಿನ್ನ ಅನ್ನ ಮುಸುಡಿನ ನೋಡೋದಕ್ ಬಂದಿಲ್ಲ, ನನ್ನ ಮಗಳನ್ನ ಮೊದಲೇ ನೋಡಿ ಮೆಚ್ಚಿ ಮದುವೆ ಆಗಕ್ ಬಂದಿಲ್ಲ.
ಹೌದು ಅತ್ತೆ, ಈ ನಿಮ್ಮ ಇಬ್ಬರ ಮಕ್ಕಳಲ್ಲಿ ನಾನು ಮೆಚ್ಚಿಕೊಂಡಿದ್ದು ಮೊದಲು ಕಂಡವಳನ್ನೇ.
ಬಿಡಬೇಡಿ. ಯಾಕಮ್ಮ
ಕರೆಂಟ್ ಪಾಸ್ ಆಯ್ತಮ್ಮ.
ಕರೆಂಟ್ ಪಾಸ್ ಆಯ್ತು, ನಾನಿನ್ನೂ ಫ್ಯೂಸೇ ಹಾಕಿಲ್ಲ, ಅದೇಗೆ ಪಾಸ್ ಆಗುತ್ತೆ?
ಏನೋ ಅದು?
ನೀವು ಹಾಗೆ ಪಾಸ್ ಮಾಡಿದ್ರಿ.
ಅತ್ತೆ, ನನಗೆಂತ ಹೆಂಡತಿ ಬೇಕು ಗೊತ್ತಾ? ಅತ್ತೆ, ನನಗಿಂತ ಹೆಂಡತಿನೇ ಬೇಕು.
ಒಂದೊಬ್ರಿ ಉಪ್ಪಿಟ್ಟು ಮಾಡಿದೀನಿ, ತಿನ್ನು ಹೋಗು.
ಮಾಡಿದ್ರ ನನಗೆ ಕಾಫಿ ಬೇಕು.
ಎಲ್ಲ ಎಲ್ಲ ಅಲ್ಲ ಆಯ್ತು. ಬಟ್ಟೆ ತಗೊಂಡೋಗಿ ಒಳಗಿಡದ್ ಬಿಟ್ಟು ಇಲ್ಲೇ ನೋಡ್ತಾ ನಿಂತು ಬಿಟ್ಟೆ ವಯ್ಯಾರ ಮಾಡಿ.
ಇಡ್ತೀನಮ್ಮ, ಆದ್ರೆ
ಏನ್ ಮಾಡ್ಕೊಂಡ್ ಬಂದೆ?
ಬಾವಿ ದಂಡಿ ಮೇಲೆ ಒಗದ್ ಹಾಕಿರೋ ಮಂದಾಕಿನಿ ಸೀರೆನ ದನ ತುಳಿದು ಹರಿದ್ಬಿಡ್ತಮ್ಮ.
ಕೇಳ್ದಿನಮ್ಮ ಕೇಳ್ದಿನಮ್ಮ ಕೇಳ್ದಿನಮ್ಮ.
ಕೇಳಿದ್ನಮ್ಮ ಕೇಳಿದ್ನಮ್ಮ ಕೇಳಿದ್ನಮ್ಮ.
ಮಾವ ಪ್ರೀತಿನ ಕೊಟ್ಟು ಸೀರೆ ಹರ್ಕೊಂಡ್ ಬಂದಿದ್ದಾಳಂತೆ.
ಏ ಆ ದನ ಬಂದು ಸೀರೆ ಹರಿಯೋ ತನಕ ನೀನೇನ್ ಮಾಡ್ತಿದ್ದೆ ಗಯ್ಯಾಳಿ?
ಇನ್ನೇನ್ ಮಾಡ್ತಾಳೆ? ಯಾವನೋ ಬರ್ತೀನಿ ಅಂತ ಹೇಳಿರ್ಬೇಕು, ಅಂತ ಕಾಯ್ತಾ ಕುಂತು ಬಿಟ್ಟಿದ್ದಾಳೆ ಅಲ್ಲೇ.
ಮಂದ, ಈ ರೀತಿ ಮಾತಾಡೋದಕ್ಕಿಂತ ಕಾಯದ ಕಬ್ಬಿನ ರಸ ನನ್ನ ಕಿವಿಯಲ್ಲಿ ಸುರಿದ್ರೆ ಎಷ್ಟೋ ಚೆನ್ನಾಗಿತ್ತು.
ಕಾಮದ ಮೊಪ್ಪೇರಿದ ನಿನಗೆ ಕಾಯ್ದ ಕಬ್ಬಿಣದ ರಸ ಏನ್ ಮಾಡುತ್ತೆ?
ಅಂದ್ರೆ ಈಗ ಆ ಮಗು ಸೀರೆ ಹರ್ಕೊಂಡ್ ಬಂದಿದ್ಯಲ್ಲ, ಆ ಮಗು ಯಾವ ಸೀರೆನ ಉಟ್ಕೋಬೇಕು?
ಅಮ್ಮ, ಬೇಕಿದ್ರೆ ಅವಳು ನನ್ನ ಸೀರೆ ಉಡ್ಲಿ, ನಾನು ಅವಳ ಸೀರೆ ಉಡ್ಲಿ.
ನೋಡ್ತೀನಮ್ಮ ನೋಡ್ತೀನಮ್ಮ ನೋಡ್ದಿನಮ್ಮ?
ನೋಡಿದ್ನಮ್ಮ ನೋಡಿದ್ನಮ್ಮ ನೋಡಿದ್ನಮ್ಮ, ನನ್ನ ಮಗಳು ವಿದ್ಯಾವಂತಳು, ಬುದ್ಧಿವಂತಳು. ಹೋಗಿ ಹೋಗಿ ನೀನು ಉಟ್ಟು ಬಿಟ್ಟು ಸೀರೆನ ನನ್ನ ಮಗಳು ಉಡ್ಬೇಕೇನೆ? 10 ತಿಂಗಳು ಹೊತ್ತು ಹೆತ್ತು ಸಾಕಿದೆನಲೇ ಕತ್ತೆ.
ನೋಡತ್ತೆ
ನಿನಗೆ ಹೆಂಗ ನಾ ತಳ್ಳದ್ರೆ
ನೋಡತ್ತೆ, ಆ ನೊಣಗಳು ಬಿದ್ದು ಆ ನಮ್ಮನಿ ಫೈಟಿಂಗ್ ಮಾಡ್ತಾ ಇದೆ.
ಹಾ,
ಒಂದು ಡಾಲಿ ಧನಂಜಯ್, ಇನ್ನೊಂದು ರವಿಶಂಕರ್. ಡಿಶುಮ್ ಡಿಶುಮ್.
ಅದಕ್ಕೆ ಅಲ್ಲಿಂದ ಈ ನಮೂನೆ ಓಡ್ ಬರ್ಬೇಕಾಗಿತ್ತ.
ಹೌದು ಅತ್ತೆ, ನಾನು ಈ ರೀತಿ ಇರುವೆನ ನೋಡಿಲ್ಲ.
ನೀನೊಳ್ಳೆ ಅಲ್ಲ ಹುಲಿನೋ ಬಂದಂಗ ಆಡ್ತೀಯಲ್ಲ, ಹೋಗ್ ತೆಗೆದು ಬಿಸಾಕ್ಬಿಡಿ ಹೋಗ.
ಇದು ಬೇಡತ್ತೆ, ಏ ತೋರೆ ಕುಡಿ ನೀನು.
ಏ ಛೀ, ನಂಗ್ ಬೇಡಪ್ಪ. ಮಾವ, ನೊಣ ಬಿದ್ರೆ ಏನಾಗತ್ತೆ?
ಹಾ,
ಹಿಂಗ್ ತೆಗಿಬೇಕು.
ನೊಣ ಅಲ್ಲ, ಇರುವೆ.
ಇರುವೆನಾ? ಅದೇ ಹಿಂಗ್ ತೆಗಿಬೇಕು, ಹಿಂಗ್ ಚೀಪಿ ಬಿಸಾಕ್ಬಿಡು ಅಷ್ಟೇ.
ಅದನ್ನ ಹೀಗೆ ತೆಗೆದು ಹೀಗೆ ಮಾಡು, ಇನ್ನೊಂದ್ ಸ್ವಲ್ಪ ಹೈಟ್ ಆಗ್ತೀಯಾ. ತೋರೆ
ಏ ಹೋಗ, ಬೇರೆ ಕಾಫಿ ಬೇಕೇ ನಿನಗಿನ್ ಚಹಾ ಬೇಕಾ?
Coffee coffee.
ಹಾ ಆಯ್ತು, ಹೋಗಿ ಮಾಡ್ಕೊಡ್ದೆ, ಹೋಗಿ ಮಾಡ್ಕೊಡ್ತೆ.
ಏ ಕಾಫಿ ಮಾಡಿಡು, ನಾನ್ ಬಂದ್ ಹಾಕೊಡ್ತೀನಿ.
ಏಯ್, ಅವಳು ಕಾಫಿ ಮಾಡಿ ಇಡ್ತಾಳೆ, ನಾನು ಕುಡಿತೀನಿ, ನೀನು ಬಂದ್ ಪಾತ್ರೆ ತೊಳಿ.